ಅಲಕ್ಷ್ಮಿಯ ವಾಸದ ಸ್ಥಳಗಳು. 1. ಮನೆಯಲ್ಲಿ ಕತ್ತಲೆ ತುಂಬಿದ್ದರೆ. 2. ಮನೆಯು ಶುಚಿಯಾಗಿಲ್ಲವಾದರೆ. 3. ಮನೆಯಲ್ಲಿ ಬೂಜು ತುಂಬಿದ್ದರೆ. 4. ಮನೆಯಲ್ಲಿ ದುರ್ವಾಸನೆ ತುಂಬಿದ್ದರೆ. 5. ದೀಪದ ನೆರಳಿನಲ್ಲಿ ಅಲಕ್ಷ್ಮಿ ವಾಸವಿರುತ್ತಾಳೆ. 6. ದೇವರ ಮನೆಯಲ್ಲಿ ನಿದ್ದೆ ಮಾಡುವುದರಿಂದ. 7. ದೇವರ ಮನೆಯಲ್ಲಿ ಊಟವನ್ನು ಮಾಡುವುದರಿಂದ. 8. ಮನೆಯಲ್ಲಿ ಪದೇ ಪದೇ ಕಸಗುಡಿಸುವುದರಿಂದ. 9. ಸಾಯಂಕಾಲ ಸಮಯದಲ್ಲಿ ನಿದ್ರೆ ಮಾಡುವುದರಿಂದ. 10. ದೇವರ ಮನೆಯಲ್ಲಿ ಹಾಸಿಗೆಯನ್ನು ಇಡುವುದರಿಂದ. 11. ಸ್ನಾನದ ನಂತರ ಕೊಳಕು ಬಟ್ಟೆ ಧರಿಸುವುದರಿಂದ. 12. ಮನೆಯ ಪ್ರವೇಶದ್ವಾರದಲ್ಲಿ ಪೊರಕೆಯನ್ನು ಇಟ್ಟಿರುವುದರಿಂದ. 13. ಮನೆಯ ಪ್ರವೇಶದ್ವಾರದಲ್ಲಿ ಚಪ್ಪಲಿಗಳನ್ನು ಬಿಡುವುದರಿಂದ. 14. ಮನೆಯಲ್ಲಿ ಕೆಲಸಕ್ಕೆ ಬಾರದ ಕಬ್ಬಿಣದ ಸಾಮಾನು ತುಂಬಿದ್ದರೆ. 15. ಮನೆಯಲ್ಲಿ ಚಲ್ಲಾಪಿಲ್ಲಿಯಾಗಿ ಹರಡಿರುವ ಸಾಮಾನುಗಳಿದ್ದರೆ. 16. ಅವಶ್ಯಕತೆಗಿಂತ ಹೆಚ್ಚಾಗಿ ನೀರನ್ನು ವ್ಯಯ ಮಾಡುವುದರಿಂದ. 17. ಮನೆಯ ಮೂಲೆಯಲ್ಲಿ ಕಸವನ್ನು ತಳ್ಳಿ ಹಾಗೆಯೇ ಬಿಡುವುದರಿಂದ. 18. ಮನೆಯ ಮೂಲೆಯಲ್ಲಿ ಪೊರಕೆಯನ್ನ ನಿಲ್ಲಿಸಿರುವುದರಿಂದ. 19. ಮನೆಯಲ್ಲಿ ಜೋರಾಗಿ ಪಾತ್ರೆಗಳನ್ನು ಸದ್ದು ಮಾಡುವುದರಿಂದ. 20. ಮನೆಯ ಸಾಮಾನುಗಳ ಮೇಲೆ ಧೂಳು ತುಂಬಿರುವುದರಿಂದ. 21. ಮನೆಯ ಬಚ್ಚಲು ಮನೆಯ ಬಾಗಿಲನ್ನು ಸದಾ ತೆರೆದಿರುವುದರಿಂದ. 22. ಬೆಳ್ಳಿಗೆ ಸೂರ್ಯ ಉದಯದ ನಂತರ ನಿದ್ರೆ ಮಾಡುವುದರಿಂದ. 23. ಮನೆಯಲ್ಲಿ ಜಗಳವಾಡುವುದು ಮತ್ತು ಏರುಧ್ವನಿಯಲ್ಲಿ ಮಾತನಾಡುವುದರಿಂದ. 24. ದೇವರ ಕೋಣೆಯಲ್ಲಿ ಒಡೆಯದ ದೇವರ ಸಾಮಗ್ರಿಗಳನ್ನು ಇಟ್ಟುಕೊಳ್ಳುವುದರಿಂದ. 25. ಮನೆಯ ಒಡತಿ ಮಧ್ಯಾಹ್ನದವರೆವಿಗೂ ಮುಖ ತೊಳೆಯದೆ ಅಥವಾ ಸ್ನಾನ ಮಾಡದೇ ಇರುವುದರಿಂದ. 26. ಮನೆಯ ದೇವರ ಕೋಣೆಯಲ್ಲಿ ಭಿನ್ನವಾಗಿರುವ ಚಿತ್ರಗಳು ಮತ್ತು ವಿಗ್ರಹಗಳನ್ನು ಇಡುವುದರಿಂದ. 27. ಮನೆಯಲ್ಲಿ ತೂತಾದ ಪಾತ್ರೆ, ಒಡೆಯದ ಬಿಂದಿಗೆ, ಉಪಯೋಗಕ್ಕೆ ಬಾರದ ಪ್ಲಾಸ್ಟಿಕ್ ಸಾಮಾನು ಇಟ್ಟುಕೊಂಡಿರುವುದರಿಂದ. 28. ಹೆಣ್ಣುಮಕ್ಕಳು ಮನೆಯಲ್ಲಿ ದಿನ ಕಣ್ಣಲ್ಲಿ ನೀರು ಹಾಕುವುದರಿಂದ. 29. ಸಾಯಂಕಾಲ ದೇವರಿಗೆ ದೀಪಗಳನ್ನು ಹಚ್ಚಿದಾಗ ಮಲಗಿ ನಿದ್ರಿಸುವುದರಿಂದ. 30. ಸಾಯಂಕಾಲದ ಸಮಯದಲ್ಲಿ ದೀಪಗಳನ್ನು ಹಚ್ಚಿ ಊಟ ಮಾಡುವುದರಿಂದ. ಈ ಎಲ್ಲ ಕಾರಣಗಳಿಂದ ಮನೆಯಲ್ಲಿ ಅಲಕ್ಷ್ಮಿ ನೆಲೆಸುತ್ತಾಳೆ.
ನಮ್ಮ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು ಸ್ನೇಹಿತರೆ. ನೀವಿನ್ನೂ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ದಯವಿಟ್ಟು ಈಗಲೇ ನಮ್ಮ MS useful Mahiti ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಎಲ್ಲರಿಗೂ ಈ ಮಾಹಿತಿ ತಲುಪಲಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ.